ಹೇಳಿ ಸರ್, ಇವತ್ತು ಬೀದರಿಗೆ ಬಂದಿದ್ದೀರ ತಾವು, ಹೇಳಿ ಸರ್.
ಬೀದರ್ನಲ್ಲಿರುವಂಥ ಎಲ್ಲ ಆತ್ಮಿಕ ಬಂಧುಗಳಿಗೆ ಕ್ರಿಸ್ತೇಶುವಿನ ಅತಿ ಮುದ್ದಾದ ನಾಮದಲ್ಲಿ ವಂದಿಸ್ತೇನೆ. ಬೀದರ್ನಲ್ಲಿ ಇಂಥ ಒಂದು ಮನೋಹರವಾದಂಥ ಕೂಟವನ್ನ ಹಮ್ಮಿಕೊಂಡಂತ the king of Heaven ಸಭೆಯ ಪದಾಧಿಕಾರಿಯಾಗಿರುವಂಥ, ಸೇವೆ ಮಾಡ್ತಿರುವಂಥ, ಬೋಧಕರಾಗಿರುವಂಥ ಪಾಸ್ಟರ್ ಮನೋಜ್ ಅವರು, ಅವರ ನೇತೃತ್ವದಲ್ಲಿ ಇತರೆ ಪಾಸ್ಟರ್ಗಳ ಸ ಸಂಪರ್ಕದೊಂದಿಗೆ ಆಯೋಜಿಸಿದ ಎರಡು ಸೆಕ್ಷನ್ಗಳಿಂದ ತುಂಬಿದಂಥ ಕೂಟ. ಮೊದಲನೇ ಸೆಷನ್ ಈಗ ತಾನೇ ಮುಗಿದಿದೆ. ಬಹಳ ಅತಿಶಯವಾಗಿ ಪರಿಶುದ್ಧಾತ್ಮನ ಚಲನೆ ನಾವು ಕಾಣಲಿಕ್ಕೆ ಸಾಧ್ಯವಾಯಿತು. ನನ್ನೊಟ್ಟಿಗೆ ಕ್ರಿಶ್ಚಿಯನ್ ಬೋರ್ಡಿನ ವೈಸ್ ಚೇರ್ಮನ್ ಆಗಿರುವಂತ ಸಂಜಯ್ ಸಂಜಯ್ ಅವರು ಸಹ ಇದ್ದಾರೆ. ಅವರನ್ನ ಇಲ್ಲಿ ಭೇಟಿ ಮಾಡೋದ್ರಲ್ಲಿ ಬಹಳ ಸಂತೋಷ ಇದೆ. ಕ್ರೈಸ್ತ ವರ್ಗದವರಿಗೆ ಇದೊಂದು ದೊಡ್ಡ ಹಬ್ಬದ ಸುದಿನ. ಈ ಸುದಿನ ಸಂಜೆ ಕೊನೆಗೊಳ್ಳುತ್ತೆ. ಅದಕ್ಕೆ ಮುಂಚೆ ನಿಮ್ಮನ್ನೆಲ್ಲರನ್ನ ನಾನು ಕ್ರಿಸ್ತ ಯೇಸುವಿನ ಆಮಂತ್ರಿಸ್ತೇನೆ. ದೇವತಾನೆ ನಿಮ್ಮೆಲ್ಲರನ್ನ ಆಶೀರ್ವಾದ.
ಯುವಕರಿಗೆ ಏನು ಹೇಳ್ಬೇಕಂತೀರಿ ಸರ್? ಯುವಕರಿಗೆ ಯುವಕರಿಗೆ ನಿಮ್ಮ ಸಂದೇಶ, ಯುವಕರಿಗಾಗಿ.
ಯುವ ಜನರಿಗೆ ಒಂದೇ ಒಂದು ಮಾತಿನಲ್ಲಿ ನಾನು ನಿಮ್ಮನ್ನ ಎಚ್ಚರಿಸ್ತೇನೆ. ಲೋಕದ ಮೋಹಗಳಲ್ಲಿ ಬೀಳದೆ, ಈ ಲೋಕದ ಆಡಂಬರಗಳಿಗೆ ತುತ್ತಾಗದೆ, ಕ್ರಿಸ್ತನಿಗಾಗಿ ಜೀವಿಸೋದಕ್ಕೆ ನಿಮ್ಮ ಜೀವಿತವನ್ನ ಮುಡಿಪಾಗಿಡ್ರಿ. ಒಳ್ಳೆಯ ಓಟವನ್ನ ಓಡ್ರಿ. ದೇವರು ನಮಗಾಗಿ ಇಟ್ಟಿರುವ ಬಿರುದನ್ನ ಪಡೆಯೋದಿಕ್ಕೆ ಕ್ರಿಸ್ತನು ಸಹಾಯ ಮಾಡಲಿ. ಎಲ್ಲ ಯುವ ಜನರು, ಬೀದರ್ನಲ್ಲಿರುವ ಎಲ್ಲ ಯುವ ಜನರನ್ನ I love you. ನಾನು ನಿಮ್ಮನ್ನು ಪ್ರೀತಿಸ್ತೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless.
ದೇವರ ನಾಮ ಸ್ತೋತ್ರವಾಗಲಿ. ಬಹಳ ಸಂತೋಷವಾದ ದಿನವಾಗಿರುತ್ತೆ. ಸುಮಾರು ಎಂಟು ವರ್ಷದಿಂದ ಕಿಂಗ್ ಆಫ್ ಹೆವನ್ ಮಿನಿಸ್ಟ್ರಿಯ ಸಂಸ್ಥಾಪಕರಾದಂಥ ಪಾಸ್ಟರ್ ಡಾಕ್ಟರ್ ಮನೋಜ್ ಪಾಲ್ ಅವರ ಒಂದು ಸೇವೆಯಲ್ಲಿ ದೇವರ ಮಾಡಿದ ಅದ್ಭುತಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಬ್ಯಾಂಗ್ಳೂರು ಪಟ್ಟಣದಿಂದ ಬಂದ ರವಿಮಣಿ ಪಾಸ್ಟರ್ ಅತ್ಯುತ್ತಮ ರೀತಿಯಲ್ಲಿ ದೇವರ ಸಂಕಲ್ಪದ ಬಗ್ಗೆ ಬಹಳ ಅದ್ದೂರಿಯಾಗಿ ಮಾತಾಡಿದ್ದಾರೆ. ಈ ಒಂದು ಸೇವೆ ದೇವರ ಸಂಕಲ್ಪದ ನಡೆದಿದೆ ಮತ್ತು ಇದು ಅನೇಕ ದೇಶಗಳಿಗೂ ಪಟ್ಟಣಗಳಿಗೂ ಈ ಒಂದು ಇಂಟರ್ನ್ಯಾಷನಲ್ ಮಿನಿಸ್ಟ್ರಿ ಆಗಿ ಆಗುತ್ತೆ ಎಂಬುದಾಗಿ ನಮ್ಮ ಒಂದು ಭರವಸೆ ಉಳ್ಳದಾಗಿದೆ. ದೇವರು ಈ ಸೇವೆಯನ್ನು ಅದ್ಭುತ.
ಸ್ತೋತ್ರ ಉಂಟಾಗಲಿ. ನನ್ನ ಹೆಸರು ಚಂದ್ರ ಚಂದ್ರಕಾಂತ್ ಪಾರ್ಶ್ವ ಎಂಬುದಾಗಿ. ಈ ದಿನ ಆ, ಎಂಟನೇ ವರ್ಷದ ಒಂದು ವಾರ್ಷಿಕೋತ್ಸವ ಹಬ್ಬ ಅದು ಬಹಳ ಒಳ್ಳೆ ರೀತಿ ಜರುಗಿದೆ. ಬೆಂಗಳೂರಿಂದ ಡಾಕ್ಟರ್ ರವಿಮಣಿ ಸರ್ ಬಂದರು, ಬಹಳ ಉತ್ತಮವಾದ ರೀತಿಯ ವಾಕ್ಯ ಎಲ್ಲ ಹಂಚರು. ಸುಮಾರು ಸಾವಿರಾರು ಜನರು ಬಂದು ಇಲ್ಲಿ ಒಂದು ಆರಾಧನೆಯಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕಾಗಿ ಈ ಒಂದು ಕೂಟದಲ್ಲಿ ಬಂದು ನಾವು ಬಹಳ ಸಂತೋಷ ಪಡೋರಾಗಿದ್ದೇವೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್.
Praise Lord. ದೇವರಿಗೆ ಮಹಿಮೆ ಆಗಲಿ. ವಿಶೇಷವಾಗಿ ಈ ಒಂದು ಸುಂದರವಾಗಿರುವಂತಹ ಸಂದರ್ಭದಲ್ಲಿ ಮನೋಜ್ ಪಾಲ್ ಸೇವಕರು ಬೀದರ್ ಪಟ್ಟಣದಲ್ಲಿ ದೇವರಿಗೆ ಮಹಿಮೆ ಆಗುವ ಹಾಗೆ ಉಪಯೋಗಿಸಲ್ಪಟ್ಟಂತ ರೀತಿಯಿಂದ ಇವತ್ತಿನ ದಿವಸ ಎಂಟನೇ ವರ್ಷದ ವಾರ್ಷಿಕ ಅಂಗವಾಗಿ ಮೂರು ಸಾವಿರಕ್ಕಿಂತಲೂ ಹೆಚ್ಚಾಗಿ ಜನ ಇವತ್ತಿನ ಒಂದು ಆರಾಧನೆಯಲ್ಲಿ ಸೇರಿ ಬಂದಿದ್ದರು. ಬೀದರ್ ಪಟ್ಟಣದಲ್ಲಿ ದೊಡ್ಡ ಒಂದು ಉಜ್ಜೀವನದ ಸೇವೆಯಾಗಿ ಮತ್ತು ಒಳ್ಳೆ ಇವತ್ತಿನ ಆರಾಧನೆಯಾಗಿ ದೇವರು ಬಲವಾಗಿ ನಡೆಸಿದ್ದಾರೆ. ಇಂಥ ಒಂದು ಕೂಟದಲ್ಲಿ ಇವತ್ತಿನ ದಿವಸ ಒಳ್ಳೆ ಅಭಿಷಕ್ತರಾಗಿ ಬೆಂಗಳೂರು ಪಟ್ಟಣದಿಂದ ರವಿ ಮಣಿ ಅಯ್ಯನವರು ಬಂದಿದ್ದರು. ಇವತ್ತಿನ ಕೂಟ ಬಹಳ ಜನಕ್ಕೆ ಆಶೀರ್ವಾದಕರವಾಗಿರುವಂತದ್ದಾಗಿತ್ತು. ಆದರೂ ನಾವು ಯೋಚಿಸುವುದಕ್ಕಿಂತಲೂ ಹೆಚ್ಚಾಗಿ ಮೂರು ಸಾವಿರ ಜನ ದೇವರ ಮಹಿಮೆಗಾಗಿ ಸೇರಿಸಿರುವಂತದಲ್ಲದೆ ಮತ್ತೆ ದಿವಸ ಅನೇಕ ವಿಷಯಗಳ ಅನುಕೂಲ ಮಾಡಿ ದೇವರು ಕೊಟ್ಟಿದ್ದಾರೆ. ಮತ್ತು ಸಾಯಂಕಾಲ ಬಿ ಕೂಡ ವಿಶೇಷವಾದಂಥ ಆರಾಧನೆ ಬಲವಾಗಿ ನಡೆಯುವಂತದ್ದಾಗಿದೆ. ಇದರ ಅಂಗವಾಗಿ ನಿಮಗೆ ನಾವು ಆಹ್ವಾನಿಸ್ತೇವೆ. ಮತ್ತು ಇವತ್ತಿನ ಕೂಟಕ್ಕಾಗಿ ನೀವು ಮಾಡಿದಂಥ ಪ್ರಾರ್ಥನೆಗಾಗಿ ಒಂದನೇ ಹೇಳ್ತೇನೆ, ಪ್ರೈಸ್ ಲಾರ್ಡ್.
Praise Lord. ನಾನು ಪಾಸ್ಟ್ ಬಿಷಪ್ ಸಾವನ್ ಪಾಲ್ ಅಂತೇಳಿ ಬೀದರಲ್ಲಿ ಇದ್ಕೊಂಡು ಸೇವೆ ಮಾಡ್ತಿದ್ದೆ. ಇವತ್ತು ಹಮ್ಮಿಕೊಂಡಂಥ ಎಂಟನೇ ವಾರ್ಷಿಕೋತ್ಸವದ ಅಂಗವಾಗಿ King of Heaven International Church ವತಿಯಿಂದ ಒಂದು ಪ್ರಾರ್ಥನೆ ಕೂಟ ಹಮ್ಮಿಕೊಳ್ಳಲಾಗಿದ್ದು, ಆ ಪ್ರಾರ್ಥನೆ ಕೂಟದ ಮುಖಾಂತರವಾಗಿ ಇವತ್ತು ಅನೇಕ ಹಿರಿಯರು, ಮಕ್ಕಳು, ಯೌವನಸ್ಥರು ದೇವರ ವಾಕ್ಯವನ್ನು ಕೇಳಿ ಉತ್ತಮವಾದ ಒಂದು ಸಂತೋಷದಿಂದಿದ್ದಾರೆ. ಅದಕ್ಕೋಸ್ಕರವಾಗಿ ಬಂದಂಥ ಸೇವಕರು ಕೂಡ ನಾವು ವಂದಿಸ್ತೇವೆ ಮತ್ತು ಅರೇಂಜ್ಮೆಂಟ್ ಮಾಡಿದಂಥ ಪಾಸ್ಟರ್ ಮನೋಜ್ ಪಾಲ್ ಅವರಿಗೆ ಕೂಡ ನಾವು ವಂದಿಸ್ತೇವೆ. ಯಾಕಂದರೆ ಒಂದು ಒಳ್ಳೆ ನಾವೆಲ್ಲರೂ ವಾಕ್ಯ ಕೇಳುವಂಥ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬ ಧನ್ಯವಾದಗಳನ್ನು ನಾವು ಸಲ್ಲಿಸ್ತೇವೆ. Praise Lord.
Sir, ಎಲ್ಲಿಂದ ಬಂದ್ರಿ? ಇವತ್ತ ಎಂಟನೇ ವರ್ಷ ಚರ್ಚ್ ಆನಿವರ್ಸರಿ ಇತ್ತು, ಏನು ಅನಿಸಿದೆ ಹೇಳಿ ಸರ್.
Praise Lord, hallelujah. ನನ್ನ ಹೆಸರು ಎಬಿನೇಜರ್ ಸಿಂದಿಕಟ್ಟಿ ಅಂತ. ಸೊ ಇವ ಎಂಟನೇ ಚರ್ಚಿನ ಆನಿವರ್ಸರಿ ಬಂದು ತುಂಬಾ ಸಂತೋಷ ಆಯಿತು. ಸೊ ನೀವು ನೋಡ್ಬೋದು, ಇಲ್ಲಿ ಅನೇಕ ದೇವರ ಸೇವಕರು ಬಂದಿದ್ದರು, ದೇವರ ಅಭಿಷೇಕರು ಬಂದರು. ಸಂತೋಷವಾಗಿ, ವಿಜೃಂಭಣವಾಗಿ ಮತ್ತೇನಂತಾರೆ ಅಭಿಷಕ್ತ ಉಳ್ಳ ಪ್ರಾರ್ಥನೆ ಇಲ್ಲಿ ನಡೆದಿದೆ. ಸೊ ಇದರಿಂದ ಒಳ್ಳೆ ಆಶೀರ್ವಾದ ನಾವು ಹೊಂದ್ಕೊಂಡಿದ್ದೀವಿ. ಸೊ ಮುಂದೆ ಬರುವ ದಿವಸಗಳಲ್ಲಿ ಅನೇಕ ಪ್ರಾರ್ಥನೆ ಕೂಟಗಳು ನೀವು ಕೂಡ ಭಾಗಿಯಾಗ್ರಿ, ದೇವರ ಆಶೀರ್ವಾದ ಹೊಂದ್ಕೊಳ್ಳಿ. ನಮ್ಮ ಬೀದರ್ಗೆ ಉಜ್ಜೀವನದ ಕಡೆಗೆ ನಡೆಸೋಣ. ಆಮೇನ್.
ಮತ್ತು ತಾವಿಲ್ಲಿ ಪ್ರೇಯರ್ ಮೀಟಿಂಗ್ ಬಂದ್ರಿ, ಪಾಸ್ಟರ್ ಮನೋಜ್ ಸರ್ ಅವರ ಚರ್ಚ್ ಎಂಟನೇ ವರ್ಷ ವಾರ್ಷಿಕ ಅಂಗ ವಾರ್ಷಿಕ ಉತ್ಸವ ಅಂಗವಾಗಿ ಬಂದಿರಿ, ತಮಗೆ ಏನು ಅನಿಸ್ತು ಹೇಳಿ ಸರ್.
ಹಾಯ್ ಎಲ್ಲರಿಗೆ ಪ್ರೈಸ್ the lord. ನಮ್ಮ ಮನಸ್ಸು ಸೇವಕರದೊಂದು ಚರ್ಚೆ ಎಂಟನೇ ವಾರ್ಷಿಕೋತ್ಸವ ನಡೆದಿತ್ತು. ಅದೇ ರೀತಿಯಾಗಿ ಪಟೇಲ್ ಫಂಕ್ಷನ್ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಒಳ್ಳೆಯ ರೀತಿಯಾಗಿ ಆ, ನಮಗೆ ವಿಶೇಷವಾಗಿ ನಮಗೆ ಮಧ್ಯದಲ್ಲಿ ಬರ್ತಾ ಇವರು ಡಾಕ್ಟರ್ ರವಿಮಣಿ ಪಾಸ್ಟರ್ ಅವರು ಬಂದು ನಮಗೆ ಒಳ್ಳೆಯ ವಾಕ್ಯದಲ್ಲಿ ನಡೆಸಿದ್ದಾರೆ. ಅದೇ ರೀತಿಯಾಗಿ ಇನ್ನು ಬರುವಂಥ ದಿನಗಳಲ್ಲಿ ಹೆಚ್ಚಾಗಿ ಬೀದರ್ಗೆ ಒಂದು ಒಂದು ಏನಂತಾರೆ ಪವಿತ್ರವಾದ ಒಂದು ನೆಲ ಸ್ಥಳವಾಗಿರುವಂತೆ ಒಂದು ಆ, ಬರುವಂಥ ದಿನಗಳಲ್ಲಿ ಒಂದು ಉಜ್ಜೀವನ ಕೂಟ ಬೀದರ್ನಲ್ಲಿ ಬರುವಂತೆ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಅಭಿಲಾಷ್ ಅಂತ.
ಓಕೆ.
ನನ್ನ ಹೆಸರು ಪವಿತ್ರ. ಇವತ್ತಿನ ದಿವಸದಲ್ಲಿ ಎಂಟನೇ ಆನಿವರ್ಸರಿ ಮೈಲೂರು ಮನೋಜ್ ಪಾಸ್ಟರ್ ಅವರದ್ದು. ಅದಕ್ಕೋಸ್ಕರ ತಾ ನಾವೆಲ್ಲರೂ ಇಲ್ಲಿ ಸೇರಿ ಬಂದಿದ್ದೇವೆ. ಇಲ್ಲಿ ಹಾಗೂ ರವಿಮಣಿ ಸರ್ ಅವರು ಕೂಡ ಬಂದಿದ್ದಾರೆ. ಅವರು ವಾಕ್ಯವನ್ನು ಕೇಳಿ ನಾವೆಲ್ಲರೂ ತೃಪ್ತಿ ಹೊಂದಿದ್ದೇವೆ. Thank you.
ಹೇಳಿ ಸಿಸ್ಟರ್, ಇವತ್ತು ಮೀಟಿಂಗ್ ಬಗ್ಗೆ ನಿಮ್ಗೆ ಏನು ಅನಿಸ್ತು?
ಎಲ್ಲರಿಗೂ ಪ್ರೇಸ್ the lord. ಇವತ್ತು ನಾವು ಮೀಟಿಂಗ್ ಅಟೆಂಡ್ ಮಾಡಿದ್ದು ತುಂಬಾ ಸಂತೋಷ. ಇಷ್ಟು ದಿವಸ ನಾವು ರವಿ ಮಣಿ ಪಾಸ್ಟರ್ ಅವರಿಗೆ ಆಕ್ಚುಲಿ ನಾವು ಯೂಟ್ಯೂಬ್ನಲ್ಲಿ ಫಾಲೋ ಮಾಡ್ತಾ ಇದ್ವಿ. ಇವತ್ತು ಮನೋಜ್ ಪಾಸ್ಟರ್ ಏನಿದ್ದಾರೆ, ಅವರು ಬೀದರ್ಗೆ ಕರೆಸಿದ್ದಾರೆ. ಅವ್ರದ್ದು ಸಭೆದು ಒಂದು ಎಂಟನೇ ವಾರ್ಷಿಕೋತ್ಸವ ನಿಮಿತ್ತವಾಗಿ ಪಾಸ್ಟರ್ ರವಿ ಮಣಿ ಅವರನ್ನು ನಮ್ಮ ಮಧ್ಯದಲ್ಲಿ ಕರೆಸಿದ್ದಕ್ಕೆ ನಾವು ತುಂಬಾ ಸಂತೋಷವಾಗಿದ್ದೀವಿ ಮತ್ತು ಅವ್ರ ಮೆಸೇಜ್ ಕೇಳಿ ನಾವು ತುಂಬಾ ಬ್ಲೆಸ್ಡ್ ಆಗಿದ್ದೀವಿ. ಮತ್ತು ಇನ್ನು ಸಾಯಂಕಾಲ ಯಾರ್ಯಾರು ಬರ್ಬೇಕಂತ ಇದ್ದೀರಾ, ಪ್ಲೀಸ್ ಬರ್ರಿ ಮತ್ತು ಬ್ಲೆಸ್ಡ್ ಆಗ್ರಿ. Thank you.
Okay sir, ಹೇಳಿ.
ಬೆಂಗಳೂರು ಪಟ್ಟಣದಿಂದ ರೆವರೆಂಡ್ ಡಾಕ್ಟರ್ ರವಿಮಣಿ ಪಾಸ್ಟರ್, ಒಳ್ಳೆಯ ದೈವಶಕ್ತಿ ಸೇವಕರು, ಅದ್ಭುತವಾದ ರೀತಿಯ ಸಂದೇಶ ಕೊಟ್ಟಿದ್ದಾರೆ. ನಾವು ಯಾರು ಸ್ವಲ್ಪ ಬಂದಿದ್ದೇವೆ ಅಂತಂದ್ರೆ ಸುಮ್ಮನೆ ಬಂದಿಲ್ಲ, ಇದು ದೇವರ ಒಂದು ಸಂಕಲ್ಪ ಇದೆ. ಸಂಕಲ್ಪದ ಮೇರೆಗೆ ನಾವು ಸೇವೆಗೆ ಬಂದಿದ್ದೇವೆ. ಸೊ ಇದು ನಮ್ಮ ಪ್ಲಾನ್ ಅಲ್ಲ, ನಮ್ಮ ಯೋಜನೆ ಅಲ್ಲ, ದೇವರ ಸಂಕಲ್ಪ ಆಗಿದೆ. ಅದಕ್ಕೋಸ್ಕರ ಸೊ ಕರೆದಂಥ ದೇವರು ನಂಬಿಗಸ್ತರಾಗಿದ್ದರೆ ನಾವು ಸಹ ನಂಬಿಗಸ್ತರಾಗಬೇಕು. ನಂಬಿಕೆನ ಹುಟ್ಟಿಸಿ ನಂಬಿಗಸ್ತಂತ ಪೂರೈಸೋ ದೇವರಾಗಿದೆ. ಅದಕ್ಕೋಸ್ಕರ ನಾವೆಲ್ಲರೂ ನಂಬಿಗಸ್ತರಾಗಿ ಜೀವನ ಮಾಡಬೇಕು, ದೇವರ ಸಂಕಲ್ಪದ ಮೇರೆಗೆ ನಾವು ಜೀವಿಸಬೇಕಂತ ಹೇಳಿ ಒಳ್ಳೆ ಸಂದೇಶ ಕೊಟ್ಟಿದ್ದಕ್ಕಾಗಿ ನಾನು ಅವ್ರಿಗೆ ಸಹ ಹೃದಯಪೂರ್ವಕ ಸಲ್ಲಿಸ್ತೇನೆ, ವಂದನೆ ಸಲ್ಲಿಸ್ತೇನೆ. ಮತ್ತು ಶಿರೋಮಣಿ ಸರ್ ಗುಲ್ಬರ್ಗದಿಂದ ಬಂದಿದ್ದಾರೆ, ಒಳ್ಳೆ ಸಿಂಗರ್, ಒಳ್ಳೆ ಆರಾಧನೆ ಮಾಡಿದ್ದಾರೆ ದೇವರಿಗೆ ಮಹಿಮೆ ಆದ ರೀತಿಯಲ್ಲಿ. ಮತ್ತು ಅದೇ ರೀತಿಯಾಗಿ ಬ್ರದರ್ ಎಡ್ವಿನ್ ಬೆಂಗಳೂರಿಂದ ಬಂದಿದ್ದಾರೆ, ಅವ್ರಿಗೆ ಸಹ ಹೃದಯಪೂರ್ವಕ ಸಲ್ಲಿಸ್ತಾರೆ. ಪ್ರತಿಯೊಂದು ಸೇವಕರಿಗೂ, ಸೊ ಪ್ರತಿಯೊಬ್ಬ ಬ್ರದರ್ ಸಿಸ್ಟರ್, ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಸ್ಟೇಟ್, ಬೇರೆ ಬೇರೆ ಸ್ಟೇಟ್ ಬಂದಿದ್ದಾರೆ, ಸೊ ಬೇರೆ ಜಿಲ್ಲೆಗಳು ಬಂದಿದ್ದಾರೆ. ಸೊ ಎಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಸಲ್ಲಿಸ್ತೇನೆ. Praise Lord.
ಹೇಳಿ.
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕ್ರಿಸ್ತನಲ್ಲಿ ಪ್ರೀತಿಯ ದೇವಜನರೇ, ಕಿಂಗ್ ಆಫ್ ಹೆವನ್ ಇಂಟರ್ನ್ಯಾಷನಲ್ ಮಿನಿಸ್ಟ್ರಿಯ ಸಂಸ್ಥಾಪಕರು ಮತ್ತು ಸಭಾಪಾಲಕರಾಗಿ ನಾನು ನಿಮ್ಮ ಮುಂದೆ ಮತ್ತೆ ಬರ್ಲಿಕ್ಕೆ ಬಹಳ ಸಂತೋಷ ಪಡ್ತೇನೆ. ಯಾಕೆಂತಂದ್ರೆ ಸೊ ಈ ದಿನ ಅದ್ಭುತವಾದ ರೀತಿಯಲ್ಲಿ ಎಂಟನೇ ವಾರ್ಷಿಕೋತ್ಸವ ಬಹಳ ಅದ್ಧೂರಿಯಾಗಿ ದೇವರ ಕೃಪೆಯಿಂದ ಜರುಗಿದೆ. ಇದಕ್ಕೆ ಬಹಳ ಒಂದು ಸಹಾಯವಿದೆ. ಯಾಕಂದ್ರೆ ನಾನು ಮೊದಲನೇದಾಗಿ ದೇವರಿಗೆ ಬಹಳ ಧನ್ಯವಾದ ಹೇಳ್ತೇನೆ. ಮತ್ತು ಅನೇಕ ಸೇವಕರು ಬಂದಿದ್ದಾರೆ, ಅನೇಕ ಸಭೆಗಳಿಂದ, ಎಲ್ಲ ಸಭೆಗಳಿಂದ ಎಲ್ಲ ಜನರು ಬಂದಿದ್ದಾರೆ. ಸೊ ಅದಕ್ಕಾಗಿ ನಾನು ಭಾಳ thanks ಹೇಳ್ತೀನಿ, ನಿಮ್ಮೆಲ್ಲರಿಗೆ ವಂದಿಸ್ತೇನೆ. ಅದು ವಿಶೇಷವಾಗಿ ಎಲ್ಲ ಆ್ಯಕ್ಚುಲಿ ನನ್ನ ಸಹೋದರ ಆಗಿರ್ತಕ್ಕಂಥ ಜಯ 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 ಕುಮಾರ್ ಸರಿಗೂ ಮತ್ತು ರೋಹನ್ ಸರಿಗೂ ಮತ್ತು ಪ್ರವೀಣ್ ಸರಿಗೂ, ಎಲ್ಲ ಮೀಡಿಯಾ ನನ್ನ ವೃಂದರಿಗೂ ನಾವು ಹೃದಯಪೂರ್ವಕವಾಗಿ ಸಲ್ಲಿಸ್ತೇನೆ. ಇಷ್ಟೆಲ್ಲ ಜನ ಪಬ್ಲಿಸಿಟಿ ಆಗ್ಬೇಕಾದ್ರೆ, ಸೊ ಜನರಿಗೆಲ್ಲ ಈ ರೀತಿ ಪ್ರಚಾರ ಆಗ್ಬೇಕಾದ್ರೆ, ಸೊ ಮೀಡಿಯಾಗಳು ನನಗೆ ಭಾಳ ಸಹಕಾರ ಮಾಡಿದ್ದಾರೆ. ಎಲ್ಲ ಪತ್ರಿಕೆಗಳು ಸಹ ಹೃದಯಪೂರ್ವಕವಾಗಿ ಸಲ್ಲಿಸ್ತೇನೆ. ಪ್ರಜಾವಾಣಿ ಆಗಿರ್ಬೋದು ಅಥವಾ ಎಲ್ಲ ಎಲ್ಲ ಪತ್ರಿಕೆಗಳು ನಾನು ಹೃದಯಪೂರ್ವಕವಾಗಿ ಸಲ್ಲಿಸ್ತೇನೆ. ಭಾಳ ಬಹಳ ಧನ್ಯವಾದ ಸಲ್ಲಿಸ್ತೇನೆ. ಸೊ ಭಾಳ ಜನ ಬಂದು ಭಾಳ ಆಶೀರ್ವಾದ ಹೊಂದ್ಕೊಂಡಿದ್ದಾರೆ, ಅದ್ಭುತದ ರೀತಿಯಲ್ಲಿ ಸೊ ಬ್ಲೆಸ್ಸಿಂಗ್ ಹೊಂದ್ಕೊಂಡಿದ್ದಾರೆ ನಂಬುತ್ತೇನೆ. ಸೊ ಇದೇ ರೀತಿಯಾಗಿ ದೇವರು ಬೀದರಲ್ಲಿ ದೊಡ್ಡ ಉಜ್ಜೀವನ ತರಲಿಕ್ಕಾಗುತ್ತೆ ನನಗೆ ಆಸೆ ಇದೆ ಮತ್ತು ನಾನು ಪ್ರಯತ್ನ ಮಾಡ್ತೇನೆ. ಸೊ ನೀವು ಸರ್ ಎಲ್ಲರೂ ಸೇರಿ ಒಂದು ಉಜ್ಜೀವನಕ್ಕೆ ನಾವು ಕಾರಣ ಆಗೋಣ. ಪ್ರೈಸ್ ಬೆಂಗಳೂರಿಂದ.
ಬೀದರ್ ಸಾರಿ, ಒಂದು ಸೆಕೆಂಡ್ ಸರ್.
ಸೊ ಪಾಸ್ಟರ್.